ಸರ್ವರು ಸಹಬಾಳ್ವೆ ಸಹನೆಯಿಂದ ಬದುಕೋಣ: ಡಾ ಎನ್.ಟಿ.ಶ್ರೀನಿವಾಸ್. ಶಾಂತಿ ನೆಮ್ಮದಿಯ ಬದುಕಿಗೆ ಸರ್ವರೂ ಶಾಂತಿ ಸಹಬಾಳ್ವೆಯಿಂದ ಬದುಕಬೇಕಿದೆ ಎಂದು ಶಾಸಕ ಡಾ ಎನ್.ಟಿ.ಶ್ರೀನಿವಾಸ್ ನುಡಿದರು. ಅವರು ಪಟ್ಟಣದ ಚಂದ್ರಶೇಖರ ಆಜಾದ್ ರಂಗಮಂದಿರದಲ್ಲಿ ಬಂಜಾರ ಸಮುದಾಯ ಆಯೋಜಿಸಿದ್ದ ಸಂತ ಶ್ರೀ ಸೇವಾಲಾಲ್ ಇನ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಅತಿ ಹೆಚ್ಚು ಗುಳ್ಳೆ ಹೋಗುವಂತದ್ದು ನಮ್ಮ ತಾಲೂಕಿನವರೇ. ಆದ್ದರಿಂದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಎನ್ನುವ ಉದ್ದೇಶದಿಂದ ಬಂಡೆ ಬಸಾಪುರ ತಾಂಡದಲ್ಲಿ ಪ್ರೌಢಶಾಲೆ ಹಾಗೂ ಆರೋಗ್ಯ ಕೇಂದ್ರ ಮತ್ತು ಅಪ್ಪೇನಹಳ್ಳಿ ತಾಂಡದಲ್ಲಿ ಪ್ರೌಢಶಾಲೆ ಮಂಜೂರು ಮಾಡಲಾಗಿದೆ ಎಂದರು. ತಾಲೂಕಿನ ಬಹುತೇಕ ತಾಂಡಗಳಿಗೆ ಈಗಾಗಲೇ ನಾನು ಎರಡು ಮೂರು ಬಾರಿ ಭೇಟಿ ನೀಡಿ ತಾಂಡದ ಜನರ ಮೂಲಭೂತ ಸೌಲಭ್ಯಗಳ ಅಗತ್ಯತೆಗಳನ್ನು ಒದಗಿಸುವ ಪ್ರಾಮಾಣಿಕ ಯತ್ನ ಮಾಡಿರುವೆ ಎಂದರು. ಯುವ ಪೀಳಿಗೆ ಜೀವನದಲ್ಲಿ ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಬೇಕು. ಅವರೇ ಭವಿಷ್ಯದ ಭವ್ಯ ಭಾರತದ ಸತ್ಪ್ರಜೆಗಳಾಗಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಬಂಜಾರ ಸಮಾಜದವರು ಐಎಎಸ್, ಕೆಎಎಸ್ ಹಾಗೂ ಸಚಿವರಾಗಿರುವಂತಹ ಉದಾಹರಣೆ ಇದೆ. ಅದೇ ರೀತಿಯಾಗಿ ಕೂಲಿಯನ್ನು ನಂಬಿ ಬಡತನದಲ್ಲಿ ಜೀವನ ನಡೆಸುವಂತವರು ಇದ್ದಾರೆ. ರಾಜ್ಯ ಮುಖ್ಯಮಂತ್ರಿಗಳು ತಾಂಡಗಳನ್ನು ಕಂದಾಯ ಗ್ರಾಮಗಳಾಗಿ ಘೋಷಣೆ ಮಾಡಿದ್ರೆ ಅದರಿಂದಾಗಿ ಅನೇಕ ತಾಂಡಗಳು ಬಹುತೇಕ ಜನರಿಗೆ ಉಪಯೋಗವಾಗಲಿದೆ ಎಂದರು. ವೇದಿಕೆಯಲ್ಲಿ ಸಮಾಜದ ಪರಮಪೂಜ್ಯ ಸ್ವಾಮೀಜಿಯವರು, ಮಾಜಿ ಶಾಸಕ ಪಿ. ರಾಜು ಕುಡಚಿ, ಸಮಾಜದ ಮುಖಂಡರಾದ ಅನಂತನಾಯಕ, ವಿವಿಧ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಪ್ರಮುಖ ಜನಪ್ರತಿನಿಧಿಗಳು, ವಿವಿಧ ಜನಪ್ರತಿನಿಧಿಗಳು, ಸಮಾಜದ ಸಮಾಜದ ಸಂಘಟನೆಗಳ ಪದಾಧಿಕಾರಿಗಳು, ಸಮಾಜದ ಪ್ರಮುಖರು, ಗಣ್ಯರು ವೇದಿಕೆಯಲ್ಲಿದ್ದರು. ವರದಿ: ವಂದೇ ಮಾತರಂ, ವಿಜಿ ವೃಷಭೇಂದ್ರ, ಕೂಡ್ಲಿಗಿ.